ಬದಲಾವಣೆ ಚರ್ಚೆ ನಡುವೆ ಮುನ್ನೆಲೆಗೆ ಬಂದಿದೆ ದಲಿತ ಸಿಎಂ ಕೂಗು. ತಂದೆ ಪರ ಅಖಾಡಕ್ಕೆ ಇಳಿದ್ರ ಹಾಗಾದ್ರೆ ಪುತ್ರ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ. ಶಾಸಕ prasad abbayya ಮನೆಗೆ ಯತೀಂದ್ರ ರಹಸ್ಯವಾಗಿ ಭೇಟಿ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರು prasad abbayya, ದಲಿತ ಸಮುದಾಯಕ್ಕೆ ಸೇರಿದಂತಹ ಶಾಸಕರು ಕೂಡ ಹೌದು. ಹುಬ್ಬಳ್ಳಿಯ ಸಂತೋಷ್ ನಗರದಲ್ಲಿ ಅವ್ರ ಮನೆ ಇದೆ, ಅಲ್ಲಿಗೆ ಯತೀಂದ್ರ ಅವರು ಭೇಟಿ ಕೊಟ್ಟರು. ಬಹಳ ಕುತೂಹಲಕ್ಕೆ ಕಾರಣ ಆಯಿತು. ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಅಂದರೆ ತಂದೆಯ ಪರವಾಗಿ ತಾವು ಬೆಂಬಲವಾಗಿರಬೇಕು ಅಂತ ಕೇಳ್ಕೊಂಡ್ರ. ಯಾಕೆಂದರೆ prasad abbayya ಅವರು ಕೂಡ ದಲಿತ ಸಿಎಂ ಆಗಬೇಕು ಅನ್ನುವಂತಹ ವಿಚಾರಧಾರೆಗಳನ್ನು ಹೊಂದಿದ್ದಾರೆ. ಹಾಗಾಗಿನೇ ಆ ವಿಚಾರಕ್ಕೆ ಫುಲ್ ಸ್ಟಾಪ್ ಹಾಕಬೇಕು, ಅಂದರೆ ತಂದೆಯ ಪರವಾಗಿಯೇ ತಾವಿರಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿಕೊಂಡ್ರ. ಈ ಒಂದು ಭೇಟಿ ಸಹಜವಾಗಿ ಕುತೂಹಲಕ್ಕೆ ಕಾರಣ ಆಗಿದೆ. ಹುಬ್ಬಳ್ಳಿಯಲ್ಲಿ ಅವ್ರ ಮನೆ ಇದೆ. ಹಾಗಾಗಿನೇ ಯತೀಂದ್ರ ಅವರು ಅವ್ರ ಮನೆಗೆ ಹೋಗಿ ಯಾವ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಿರಬಹುದು ಅನ್ನೋದಿನ್ನೂ ನಿಗೂಢ ಆಗಿದೆ. ಇನ್ನು ಈ ಕುರಿತಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಶಾಸಕ prasad abbayya ಅವ್ರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕೂಗು ಕೇಳಿ ಬಂದಿದೆ. ಇಲ್ಲಿ ಗೃಹ ಸಚಿವ ಜಿ ಪರಮೇಶ್ವರು ನಾನು ಸಹ ಇಲ್ಲಿ ಅಂತ ಮುಖ್ಯಮಂತ್ರಿ ಆಕಾಂಕ್ಷಿ ಅನ್ನೋದು ಮಾತಾಡಿದ್ದಾರೆ. ಈ ಸಂಬಂಧ ಜೊತೆ ನನ್ನ ಜೊತೆ ಮಾತಾಡಲಿಕ್ಕೆ ಇಲ್ಲಿ prasad abbayya ಇದ್ದಾರೆ ಶಾಸಕರಂತ ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಇಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ಕಡೆ DCM dk shivakumar ಇರ್ಬೋದು, ಇನ್ನೊಂದು ಕಡೆ ಅಂದರೆ ಜಿ ಪರಮೇಶ್ವರ್, ಇಬ್ಬರು ನೋಡು ಪೈಪೋಟಿ ನಡೆದಿದೆಯಾ ಏನು ಸರ್?
ಈಗ ಸಹಜವಾಗಿ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು, dk shivakumar ಇರ್ಬೋದು, ಹಿರಿಯ ರಾಜಕಾರಣಿಗಳು, ಸಾಕಷ್ಟಕ್ಕೆ ತಮ್ಮದೇ ಆದಂಥ ಅನುಭವ ಮತ್ತು ಎಲ್ಲ ಅರ್ಹತೆಗಳನ್ನಿದ್ದಂಥವ್ರು ಮತ್ತು ಪಕ್ಷದಲ್ಲಿ ಭಾಳಷ್ಟು ಮಾಡಿದಂಥವ್ರು. ಅದು ಖಂಡಿತವಾಗಿ ಕೂಡ ಬೇಡಿಕೆ ಇಟ್ಟರೆ ತಪ್ಪೇನಿಲ್ಲ. ಅದು ಈಗ ಅಲ್ಲಿ ಪಕ್ಷದಲ್ಲಿ ಯಾವುದೂ ಕೂಡ ಆ ರೀತಿಯ ಚರ್ಚೆಗಳಿಲ್ಲ. ಈಗ ನಾವು ಅದರ ಬಗ್ಗೆ ಚರ್ಚೆ ಮಾಡುವುದು ಅಪ್ರಸ್ತುತ. ಅದು ಏನೇ ತೀರ್ಮಾನಗಳಿದ್ದರೂ ಕೂಡ ಹೈಕಮಾಂಡ್ ತೆಗೆದುಕೊಳ್ಳುವಂಥದ್ದು. ಈಗ ಆ ರೀತಿಯ ಯಾವುದೂ ಚರ್ಚೆಗಳಿಲ್ಲ, ಯಾವುದೂ ಕೂಡ ಆ ರೀತಿಯ ಏನೂ ಕೂಡ ಎಲ್ಲಿನೂ ಆ ಮಾತುಗಳೇ ಇಲ್ಲ. ನಾವೇನೇ ಕೇಳಿದರೂ ಕೂಡ ನಿಮ್ಮ ಮಾಧ್ಯಮಗಳ ಮುಖಾಂತರನೇ ಇವನ್ನೆಲ್ಲ ಕೂಡ ನೋಡ್ತಾ ಇದ್ವಿ. ಖಂಡಿತವಾಗಿ ಕೂಡ ಆ ರೀತಿ ಯಾವ ಚರ್ಚೆಗಳು ನಡೆದಿಲ್ಲ.
ಜಿ ಪರಮೇಶ್ವರು ದಲಿತ ಸಿಎಂ ಕೂಗು ಕೇಳಿದ್ರೆ ಮತ್ತೆ ದಲಿತ ಸಿಎಂ ಕೂಗು ಮುನ್ನೆಲೆ ಬಂತ?
ತಪ್ಪೇನಿದೆ ರೀ, ಈಗಿಂದಲ್ಲ ಮುಂಚೆಯಿಂದನೂ ನಮ್ಗೆ ಆಗಬೇಕು, ದಲಿತರಾಗಬೇಕು ಅನ್ನೋಂಥ ನಾನು ಒತ್ತಾಯ ಮಾಡ್ತೀವಿ ಆಗ್ಬೇಕನ್ನುವಂಥದ್ದು ಖಂಡಿತವಾಗಿ ಕೂಡ ಅದರಲ್ಲಿ ತಪ್ಪೇನಿಲ್ಲ. ಅವ್ರಿಗೆಲ್ಲ ಪರಮೇಶ್ವರ್ಗೆಲ್ಲ ರೀತಿಯ ಅರ್ಹತೆಗಳಿದೆ, ಆ ರೀತಿಯ ಒಬ್ಬ ರಾಜಕಾರಣಿ ಇದ್ದಾರೆ, ಖಂಡಿತವಾಗಿ ಅದರಲ್ಲಿ ತಪ್ಪೇನಿಲ್ಲ. ಆದರೆ ಈಗ ಆ ಸಂದರ್ಭನೂ ಈಗೇನೂ ಬಂದಿಲ್ಲ, ಆ ರೀತಿಯ ಚರ್ಚೆಗಳು ಕೂಡ ಆಗ್ತಾ ಇಲ್ಲ.
ಅದು ಏನೇ ಇದ್ದರೂ ಕೂಡ ಅಂಥ ಚರ್ಚೆ ಏನೇ ತೀರ್ಮಾನಗಳು ತೆಗೆದುಕೊಳ್ಳೋದಿದ್ರೆ ಹೈಕಮಾಂಡ್ ತೆಗೆದುಕೊಳ್ತದೆ. ಹೈಕಮಾಂಡ್ ತೀರ್ಮಾನನೇ ಅಂತಿಮ ಇರ್ತದೆ.
ಇಲ್ಲ, ಈಗ ಇದೇ ಅವಧಿಯಲ್ಲಿ ದಲಿತ ಸಿಎಂ ಆಗಬೇಕು ಅನ್ನೋದು ಆಸೆ ಇಟ್ಟಿದ್ದಾರೆ ಜಿ ಪರಮೇಶ್ವರ್ ಅವರು.
ನೋಡಿ, ಅದನ್ನು ಎಲ್ಲಿನೂ ಕೂಡ ನಾನು ನೋಡಿಲ್ಲ, ನೀವು ಹೇಳ್ತಾ ಇದ್ದೀರಿ. ಅವರು ನಾನು ಮುಖ್ಯಮಂತ್ರಿ ಆಗಬೇಕನ್ನುವಂಥದ್ದು ಹೇಳಿದ್ದಾರೆ. ಖಂಡಿತವಾಗಿ ಕೂಡ ಅದು ಏನೇ ಇದ್ದರೂ ಕೂಡ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುವಂಥದ್ದು. ಅವ್ರು ಕೇಳಿದರೂ ಕೂಡ ತಪ್ಪೇನಿಲ್ಲ ಅದರಲ್ಲಿ. ಈಗ ಆ ರೀತಿಯ ಚರ್ಚೆಗಳು ಯಾವುದೂ ಕೂಡ ಆಗಿಲ್ಲ. ನಾವು ಈ ರೀತಿ ಆ ರೀತಿ ಚರ್ಚೆಗಳು ಮಾಡುವಂಥದ್ದು ಕೂಡ ಅಪ್ರಸ್ತುತ ಇವಾಗ. ಖಂಡಿತವಾಗಿ ನೋಡೋಣ ಮುಂದೇನು ಹೈಕಮಾಂಡ್ ಯಾವ ತೀರ್ಮಾನಗಳು ತೆಗೆದುಕೊಂಡದ್ದು. ಈಗಂತೂ ಒಳ್ಳೆ ಸರ್ಕಾರ ಸಿದ್ದರಾಮಯ್ಯವರು ಕೊಡ್ತಾ ಇದ್ದಾರೆ, ಒಳ್ಳೆ ಸರ್ಕಾರ ನಡೀತಾ ಇದೆ, ಎಲ್ಲರೂ ಕೂಡ ಒಂದೇ ಇದ್ದೀವಿ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಒಂದು ಕುಟುಂಬದ ಸದಸ್ಯರಿದ್ದಂಗೆ ಇದ್ದೀವಿ. ಸುಮ್ಮನೆ ಬೇರೆ ರೀತಿಯ ಮಾಧ್ಯಮಗಳಲ್ಲಿ ಬಿಂಬಿತವಾಗ್ತಾ ಇದೆ. ಆ ರೀತಿಯ ಯಾವುದೂ ಕೂಡ ಗೊಂದಲ ಇಲ್ಲ, ಯಾರೂ ಕೂಡ ಆ ರೀತಿ ವಿಚಾರಗಳು ಕೂಡ ಇಲ್ಲ. ಹೈಕಮಾಂಡ್ ಕೂಡ ಆ ರೀತಿಯ ಚರ್ಚೆಗಳು ಯಾವುದೂ ಕೂಡ ಮಾಡಿಲ್ಲ.
ಇಲ್ಲಿ ಏನು ಜಿ ಪರಮೇಶ್ವರು ದಲಿತ ಸಿಎಂ ಆಗಬೇಕು ಅನ್ನೋದು ಕೂಗಿಟ್ಟಿದ್ರೆ ಅದರಲ್ಲಿ ಯಾವುದೇ ತಪ್ಪಿಲ್ಲ. ಈ ಹಿಂದ್ಗಡೆ ಅಂದರೆ ಸಾಕಷ್ಟು ಇಲ್ಲಂದ್ರೆ ವರ್ಷಗಳಿಂದ ಸಹಿತ ದಲಿತ ಸಿಎಂ ಕೂಗು ಕೇಳಿಬಂದಿತ್ತು. ನಾನು ಸಹ ಇಲ್ಲಂದ್ರೆ ಅವರು ಸಿಎಂ ಆಗಬೇಕು ಅಂತೇಳಿ ನನ್ನ ಆಸೆ ಇದೆ. ಅದರ ಜೊತೆಗೆ ಇಲ್ಲಂದ್ರೆ ನಾನು ಸಹ ಸಚಿವ ಸ್ಥಾನದ ಆಕಾಂಕ್ಷಿ ಅನ್ನೋದು ಅಬ್ಬಯ್ಯವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರಪ್ಪ, TV5 Hubballi.